ನಾಡಿನ ಒಳಿತಿಗಾಗಿ ಪ್ರಾರ್ಥಿಸಿ ಸುಮಾರು ಎರಡೂವರೆ ಸಾವಿರ ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಏನು ಕಾಲ್ನಡಿಗೆಯಲ್ಲಿ ಪ್ರಯಾಣಿಸಿ Kedarnath ದರ್ಶನವನ್ನು ಮುಗಿಸ್ಕೊಂಡು ಬಂದಂಥ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ ಇವ್ರ ಬಗ್ಗೆ. ಸುಮಾರು ಎರಡೂವರೆ ಸಾವಿರ ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಪ್ರಯಾಣಿಸಿ ಆ ದರ್ಶನವನ್ನು ಪಡೆದುಕೊಂಡು ಬಂದಿದ್ದರು. ಅವ್ರು ನಮ್ಮ ಜೊತೆ ಇದ್ದಾರೆ. ಏನು ಹೇಳ್ತಾರೆ, ಯಾವ ಉದ್ದೇಶಕ್ಕಾಗಿ ಆ ಕಾಲ್ನಡಿಗೆ ಪ್ರಯಾಣ ಮಾಡಿದರು ಅನ್ನೋದ್ರ ಬಗ್ಗೆ ಅವ್ರ ಮುಖಾಂತರ ಕೇಳೋಣ. ಯಾವ ಉದ್ದೇಶಕ್ಕಾಗಿ ನೀವು ಅಷ್ಟೊಂದು ದೂರ ಕಾಲ್ನಡಿಗೆಯಲ್ಲಿ ಪ್ರಯಾಣ ಮಾಡಿದ್ರಿ ಅಂತ?
ಸಾಮಾನ್ಯವಾಗಿ ನಾವು ವಿಚಾರ ಮಾಡಿದ್ದು ನಾಡಿನ ಒಳಿತಿಗಾಗಿ ಈ ಕಾಲ್ನಡಿಗೆ ನಾವು ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನವನ್ನು ಕಾಲ್ನಡಿಗೆಯ ಮುಖಾಂತರನೇ ದರ್ಶನ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿದ್ವಿ. ಅದರ ಮುಖಾಂತರನೇ ಒಂದೇ ವರ್ಷದಲ್ಲಿ ಮಾಡಬೇಕು ಅಂತ ಸಂಕಲ್ಪ, ಒಂದೇ ವರ್ಷ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಪ್ರತಿ ವರ್ಷವೂ ಎರಡು ಮೂರು ಎರಡು ಮೂರು ಜ್ಯೋತಿರ್ಲಿಂಗ ದರ್ಶನ ನಾವು ಪ್ರತಿ ವರ್ಷ ಕಾಲ್ನಡಿಗೆಯಲ್ಲೇ ಮಾಡ್ತೀವಿ. ಇನ್ನೊಂದು ಏನು ಹೇಳಬೇಕಾದ್ರೆ, ಈಗ ಶರೀರ ಕೂಡ ಈಗ ಮನುಷ್ಯನಿಗೆ ಒಂದು ಅಹಂಕಾರ, ಆರು ಗುಣಗಳನ್ನು ಕಾಡ್ತಿರ್ತಾವೆ, ಷಡ್ ವರ್ಗಗಳು ಕಾಡ್ತಿರ್ತಾವೆ. ನಾನೇ ದೊಡ್ಡವ, ನಾನೇ ಶ್ರೇಷ್ಠ, ನನಗಿಂತ ಶ್ರೇಷ್ಠ ಯಾರೂ ಇಲ್ಲ ಅಂತಕ್ಕಂಥ ಭಾವನೆ ಏನಿರ್ತಾವೆ. ಈ ಯಾತ್ರೆ ಮುಖಾಂತರ ಮಾಡಿದಾಗ ಗೊತ್ತಾಗ್ತಾ ನಾ ಎಷ್ಟು ಚಿಕ್ಕವನು ಅಂತಕ್ಕಂಥ ಭಾವನೆ ಯಾವಾಗ ಗೊತ್ತಾಗ್ತದೆ, ಅಲ್ಲಿವರೆಗೆ ಯಾರಿಗೂ ಗೊತ್ತಾಗಂಗಿಲ್ಲ. ಅವಾಗ ಯಾತ್ರೆ ಮಾಡಿದಾಗ ಗೊತ್ತಾಗ್ತದೆ ನಾವು ಎಷ್ಟು ಸಣ್ಣವರು ಅನ್ನೋ ಭಾವನೆ ಗೊತ್ತಾಗ್ತದೆ. ಆ ಉದ್ದೇಶದಿಂದ ಈ ವೈಜ್ಞಾನಿಕ ದೃಷ್ಟಿಯಿಂದ ನೋಡಬೇಕಾದ್ರೆ ಶರೀರ ಕೂಡ ಒಂದು ಗಾಡಿ. ಈ ಯಾವ ಗಾಡಿ ತೊಗೊಂಡಾಗ ನಾವು ಅದಕ್ಕೆ ಪ್ರತಿ ವರ್ಷ ತಿಂಗಳಿಗೊಮ್ಮೆ ನಾವು ಏನು ಸರ್ವಿಸಿಂಗ್ ಮಾಡ್ತೀವಿ. ಸರ್ವಿಸಿಂಗ್ ಮಾಡಿದರೆ ಗಾಡಿ ಸರಿಯಾಗಿ ಓಡ್ತದ ಅನ್ನೋ ಭಾವನೆ ಎಲ್ಲರ ಬಳಿ ಇರ್ತದೆ. ಅದೇ ರೀತಿ ಈ ಶರೀರ ಒಂಥರ ಗಾಡಿ. ಈ ಶರೀರ ಗಾಡಿ ಅಂತಕ್ಕಂಥದ್ದು ಈ ಯಾತ್ರೆ ಮುಖಾಂತರ ನಾವು ಮಾಡಿದಾಗ ಈ ಶರೀರ ಒಂಥರ ಸರ್ವಿಸಿಂಗ್ ಆದಂಗೆ ಆಗಿಬಿಟ್ಟಿರ್ತದೆ, ಮೈಂಡ್ ರಿಲ್ಯಾಕ್ಸ್ ಆಗ್ತದೆ. ಎಲ್ಲರೂ ಸಾಮಾನ್ಯವಾಗಿ ಎಲ್ಲ ಜನರ ಜೊತೆ ಬೆರೆತಾಗ ಅರಿತಾಗ ಅದೇ ಹೇಳ್ತಾರೆ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳ್ತಾರೆ. ಕೋಶ ಓದೋಕ್ಕಾಗ್ಲದು ಕೂಡ ದೇಶ ಸುತ್ತದೆ ಅಲ್ಲಿಂದ ಸಾಧ್ಯ ಅದ. ಅದಕ್ಕೆ ಅದು ಸಂಕಲ್ಪ ಮಾಡಿ ದೇಶ ಸುತ್ತಿದ್ರೆ ಎಲ್ಲರಿಗೂ ಒಂದು ಆಧ್ಯಾತ್ಮಿಕ ದೃಷ್ಟಿಯಿಂದ ಕೂಡ ಒಂದು ಒಳ್ಳೆಯದಾಗ್ತದೆ ಅನ್ನೋ ಭಾವನೆ ನಾನು ಈ ಸಂಕಲ್ಪ ಮಾಡ್ಕೊಂಡಿದ್ದೆ.
ಅಲ್ಲ, ನಿಮ್ಮೂರು ಯಾವುದು, ಎಷ್ಟು ಜನ ಇಲ್ಲಿಂದ ಪ್ರಯಾಣ ಮಾಡಿದ್ರಿ ಅಂತ?
ನಮ್ಮೂರ Jevargi ತಾಲೂಕು hipparaga SN ನಮ್ಮೂರ ಊರಿಂದ ಸುತ್ತಮುತ್ತ ಹಳ್ಳಿಯವರೆಲ್ಲರೂ ಸೇರಿಕೊಂಡು, ಈಗ ನಾನು ಒಬ್ಬನೇ ಮಾಡ್ಬೋದು ಯಾತ್ರೆ, ಒಬ್ಬನೇ ಮಾಡೋದು ಸರಿಯಲ್ಲ ಅಂತೇಳಿ ನನ್ನ ಜೊತೆಯಲ್ಲಿ ಯಾರ್ಯಾರು ಬರ್ತಾರೋ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಒಂದು ಐದು ಜನ ನಾವು ಇಲ್ಲಿಂದ ಹೋಗಿದ್ವಿ. ಐದು ಜನ ಯಾತ್ರಾ ಕರ್ಕೊಂಡು ಹೋಗಿ ಅದು ದಾರಿಯಲ್ಲಿ ಒಂದಿಬ್ಬರು ಜನ ಅಲ್ಲ ಒಂದು ಒಂದು ದಿವಸ ಎರಡು ದಿವಸ ಹಂಗಂಗೆ ಬಂದು ನಮಗೆಲ್ಲ ಸಾಥ್ ಕೊಟ್ಟಿದ್ದಾರೆ. ಅವರು ಕೂಡ ನಡೆದು ಹೋಗಿದ್ದಾರೆ. ಬೇರೆ ಕಡೆ ಎಲ್ಲ ಪೊಲೀಸರು ಸಹಿತ ಈ ಡ್ಯೂಟಿ ಇರ್ತಕ್ಕಂಥ ಪೊಲೀಸರು ಒಂದೊಂದು ಕಿಲೋಮೀಟ್ರ್ ನಮ್ಮ ಜೊತೆಯಲ್ಲಿ ನಡೆದು ನಡೆದು ನಮ್ಮ ಜೊತೆಯಲ್ಲಿ ಸಾಥ್ ಕೊಟ್ಟಿದ್ದಾರೆ. ಅವ್ರು ನಾವು ನಿಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕ್ತೀವಿ ಅಂತಕ್ಕಂಥ ಭಾವನೆ ವ್ಯಕ್ತಪಡಿಸಿ ಮಧ್ಯಪ್ರದೇಶದಲ್ಲಿ, ಉತ್ತರ ಪ್ರದೇಶದಲ್ಲಿ, ದೆಹಲಿಯಲ್ಲಿ ಕೂಡ ಪೊಲೀಸರು ನಮ್ಮ ಜೊತೆಯಲ್ಲಿ ಒಂದೊಂದು ಕಿಲೋಮೀಟರ್ ಗಟ್ಟಲೆ ನಡೆದು ನಮ್ಮ ಜೊತೆಯಲ್ಲಿ ಅವ್ರು ಹೆಜ್ಜೆ ಹಾಕಿದ್ದಾರೆ. ನಮಗೆಲ್ಲ ಕೆಲವೊಂದು ವ್ಯವಸ್ಥೆ ಕೂಡ ಮಾಡಿದ್ದಾರೆ ಅವರೆಲ್ಲ. ಮಧ್ಯಪ್ರದೇಶದಲ್ಲಿ ಗಂಗಾನಗರ ಅಂತ ಹೇಳಿ ಬರುತ್ತೆ, ಗಂಗಾಪುರ ಅಂತ ಬರುತ್ತೆ, ಅಲ್ಲಿ ಸರ್ಕಲ್ ಆಫೀಸ್ದಾಗೆ ನಾವು ಹಾಲ್ಟ್ ಮಾಡಿದ್ವಿ. ಅವರೇ ನಮಗೆಲ್ಲ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಅವರೇ ಮಾಡಿದರು. ಈ ರೀತಿ ಪ್ರತಿಯೊಂದು ಕಡೆಯೂ ಎಲ್ಲ ಜನ ಸಾಮಾನ್ಯವಾಗಿ ಎಲ್ಲರೂ ನಮ್ಗೆ ಸಹಾಯ ಮಾಡಿದ್ದಾರೆ. ಯಾವುದೇ ರೀತಿ ತೊಂದರೆ ಆಗಿಲ್ಲ.
ಶಿವನ ಹೆಸರ ಮೇಲೆ, ದೇವ್ರ ಹೆಸರ ಮೇಲೆ ಯಾವುದೇ ಯಾತ್ರೆ ಮಾಡಿದರೂ ಕೂಡ ಯಾವುದೇ ರೀತಿಯ ತೊಂದರೆ ಆಗಂಗಿಲ್ಲ. ಸಮಯ ಸಮಯಕ್ಕಾಗಿ ಯಾ ಏನೇನು ಅವಶ್ಯ ಇರುತ್ತೋ ಅದನ್ನೆಲ್ಲ ದೇವ್ರು ಯಾವುದೋ ಒಂದು ರೂಪದಾಗ ಬಂದು ಪೂರೈಸ್ತಾನೆ ಅಂತಕ್ಕಂಥ ಭಾವನೆ ನನಗೆ ಬರ್ತದೆ.
ಅಲ್ಲ, ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಕಾಲ್ನಡಿಗೆಯಲ್ಲೇ ಮಾಡಬೇಕು ಅನ್ನುವಂಥ ಸಂಕಲ್ಪ ತಮ್ಮದು. ಈಗ ಎಷ್ಟು ಜ್ಯೋತಿರ್ಲಿಂಗ ದರ್ಶನ ಆಗಿದೆ, ಇನ್ನೂ ಎಷ್ಟು ಬಾಕಿ ಇದೆ?
ಈಗ ಈಗಾಗಲೇ ಒಂಬತ್ತು ದ ಜ್ಯೋತಿರ್ಲಿಂಗ ದರ್ಶನ ಆಗಿದೆ. ಇನ್ನೊಂದು ಮೂರು ದರ್ಶನ ಮೂರು ದ ಜ್ಯೋತಿರ್ಲಿಂಗ ಉಳಿದಾವೆ. ಅದು ಮುಂದಿನ ವರ್ಷ ಆಗುತ್ತೆ ನಮ್ಗೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಜನವರಿ ತಿಂಗಳಲ್ಲಿ ಹೋಗಬೇಕು ಅಂತೇಳಿ ಅದು ಸಂಕಲ್ಪ ಮಾಡಿದ್ವಿ. ಮುಂದಿನ ತಿಂಗಳ ಗುಜರಾತ್ ಸೋಮೇಶ್ವರ ತನಕ ಹೋಗಬೇಕು. ಅಷ್ಟಾದ್ರೆ ನಮಗೆ ಎಲ್ಲ ಕ್ಲಿಯರ್ ಆಗ್ತಾವೆ. ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ ಪಾದಯಾತ್ರೆ ಕಾಲ್ನಡಿಗೆಯಲ್ಲೇ ಮುಗಿತು ನಮ್ಮದು.
ಅಲ್ಲ, ಎರಡು ತಿಂಗಳ ಕಾಲ್ನಡಿಗೆ ಪ್ರಯಾಣ ಸರ್, ಅದರಲ್ಲೂ ಬೇಸಿಗೆ ಬೇರೆ, ಹೇಗೆ ಅನಿಸ್ತಿತ್ತು? ಭಾಳ ಬಿಸಿಲು ಈ ಬಾರಿ, ನಿಮ್ಗೆ ಯಾವ್ಯಾವ ತೊಂದರೆ ಎದುರಾಯಿತು? ಕೊನೆಗೂ ಅರವತ್ತು ದಿನದ ಬಳಿಕ Kedarnath ದರ್ಶನ ಆಯಿತು, ಏನು ಅನಿಸ್ತಿದೆ ಈಗ?
ನಾವು ಈಗ ಈಗ ಹೋಗಬೇಕಾದ್ರೆ ಕರ್ನಾಟಕ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ರಾಜಸ್ಥಾನ, ಹರಿಯಾಣ, ಉತ್ತರ ಪ್ರದೇಶ, ಉತ್ತರಾಖಂಡ ಇಷ್ಟು ರಾಜ್ಯಗಳನ್ನು ದಾಟಿ ಹೋಗೀವಿ. ಅದರಲ್ಲಿ ರಾಜಸ್ಥಾನದಾಗ ನಮಗೆ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಜಾಸ್ತಿ. ಸುಮಾರು ನಾವು ಅಲ್ಲಿ ನೋಡಿದ ನೋಡಿದ ಪ್ರಕಾರ ನಲವತ್ತ್ನಾಲ್ಕು ನಮಗೆ ಉಷ್ಣಾಂಶ ಇತ್ತು ಆ ಏರಿಯಾದಲ್ಲಿ. ಅಲ್ಲಿ ಸ್ವಲ್ಪ ಭಯಂಕರ ಬಿಸಿಲು, ಅಲ್ಲಿ ಸ್ವಲ್ಪ ನಮಗೆ ತೊಂದರೆ ಆಯಿತು ಆ ಭಾಗದಾಗ. ಉಳಿದ ಎಲ್ಲ ಕಡೆಗೆ ಯಾವುದೇ ಅದು ಅದು ಆ ರೀತಿಯನ್ನು ಯಾವುದೇ ತೊಂದರೆ ಆಗಿಲ್ಲ. ಬಿಸಿಲು ಕೂಡ ನಾವು ಬೆಳಗ್ಗೆ ಮೂರು ಗಂಟೆಗೆ ನಾವು ಯಾತ್ರಾ ಶುರು ಮಾಡ್ತಿದ್ವಿ. ಬೆಳಗ್ಗೆ ಮೂರು ಗಂಟೆ ಶುರು ಮಾಡಿದರೆ ಮಧ್ಯಾಹ್ನ ಬೆಳಗ್ಗೆ ಮೂರು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗೆ ನಾವು ಯಾತ್ರಾ ಸಂಪನ್ನ ಮಾಡ್ತಿದ್ವಿ. ಅದು ಹನ್ನೊಂದು ಗಂಟೆ ಜಳಕ ಊಟ ಮಾಡಿ ರೆಸ್ಟ್ ಮಾಡಿಬಿಡ್ತಿದ್ವಿ. ಮತ್ತು ಮಧ್ಯಾಹ್ನ ಮೂರು ಗಂಟೆಯಿಂದ ಸಾಯಂಕಾಲವರೆಗೂ ಆರು ಏಳು ಗಂಟೆ ತನಕ ಮತ್ತೆ ಯಾತ್ರೆ ಮಾಡ್ತಿದ್ವಿ. ಅಷ್ಟರಲ್ಲಿ ನಮ್ಮ ನಲವತ್ತು ಐವತ್ತು ನಲವತ್ತೈದು ಕಿಲೋಮೀಟ್ರ್ ಆಗ್ತಿತ್ತು.
ಅಲ್ಲ, ಈ ಕೊನೆಗೂ ಕೇದಾರ್ ಅರವತ್ತು ದಿನ ಆದಮೇಲೆ Kedarnath ದರ್ಶನ ಆಯಿತು, ಹೇಗೆ ಅನಿಸ್ತಿದೆ ನಿಮಗೆ?
ಹಾಂ, ಅರವತ್ತು ದಿನ ನಾವು ಏನು Kedarnath ದರ್ಶನಕ್ಕೆ ಹೋಗಿದ್ವಿ. ಆ ಜಾಗಕ್ಕೆ ಹೋದ ಬಳಿಕ ನಮ್ಗೆ ಅನಿಸ್ತಿತ್ತು, ಕೇದ ಎಲ್ಲರೂ ಸಾಮಾನ್ಯವಾಗಿ ಎಲ್ಲರೂ Kedarnath ದರ್ಶನಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಅಲ್ಲೆಲ್ಲ ಟೆಂಪ್ರೇಚರ್ ಮೈನಸ್ ಇರ್ತದೆ, ಮೈನಸ್ದಾಗ ಇರ್ತದೆ, ನಾವೇನು ಅಲ್ಲಿ ಬದುಕಿ ಬರ್ತೀವೋ ಬರ್ತು ಬರ್ತು ಬರಲ್ಲೋ ಅನ್ನೋ ಕಾ ನಮಗೂ ಕಾ ಅದು ಅದು ಇತ್ತು, ಡೌಟ್ ಇತ್ತು. ಆದರೂ ಹೋದ್ರು ಹೋಗ್ಲಕ್ಕ ಒಂದು ಸಲ ದರ್ಶನ ಮಾಡೋಣ, ಇಲ್ಲಿದ್ದರೆ ಏನು ಯಾವಾಗಾದ್ರೂ ಒಂದಿನ ಸಾಯೋದಿಲ್ಲ ಅಂಥೇಳಿ ವಿಚಾರ ಮಾಡ್ಕೊಂಡು ಹೋದ್ವಿ. ಅಲ್ಲಿ ಹೋದ್ಮೇಲೆ ದರ್ಶನಕ್ಕೆ ಅಲ್ಲಿ Kedarnath ನ ದರ್ಶನ ಮಾಡೋದಕ್ಕಿಂತ ಪೂರ್ವದಲ್ಲೇ ಆ ಆ ಜಾಗ ತಲುಪಿದ ತಕ್ಷಣವೇ ಮನುಷ್ಯನಿಗೆ ಏನೋ ಒಂಥರ ಸ್ವರ್ಗ ಲೋಕಕ್ಕೆ ಬಂದೀವಿ ಏನೋ ಅಂತ ಭಾವನೆ ಆಗಿಬಿಡ್ತು ನಮಗೆ. ಅದು ಯಾವ ರೀತಿ ಅಂತ ಕೇಳಿದ್ರೆ ಮನುಷ್ಯ ಒಂಥರ ಕಂಬನಿ ಪನ್ನೀರು ತಾನೇ ಹರಿದು ಹೋದಂಥ ಪರಿಸ್ಥಿತಿಯಲ್ಲಿ ಬಂತು. ಅಷ್ಟೊಂದು ಖುಷಿ ಆಗಿಬಿಡ್ತು ಮನುಷ್ಯನಿಗೆ, ಬಹಳ ಆನಂದ ಐತೆ. ಅಲ್ಲಿ ಫುಲ್ ಎಲ್ಲ ಅಲ್ಲಿರ್ತಕ್ಕಂಥ ಪೂರಾ ಹಿಮಗುಡ್ಡಗಳನ್ನು ನೋಡಿ ಭಯಂಕರ ಆನಂದ ಆಗಿಬಿಡ್ತು. ಅಲ್ಲಿ ದರ್ಶನ, ಅಲ್ಲಿರ್ತಕ್ಕಂಥ ಜನಸಂಖ್ಯೆನೂ ಎಲ್ಲ ಭಕ್ತರ ಸಂಖ್ಯೆ, ಅಲ್ಲಿ ಎಷ್ಟೊಂದು ಒಳ್ಳೆಯ ಭಾವ, ಸಂತರು ಸಾಧುರುಗಳು ಎಲ್ಲರೂ ನೋಡಿ ಭಾಳ ಆನಂದ ಆಗಿಬಿಡ್ತದೆ.
ಇವಿಷ್ಟು ಏನು ಕಾಲ್ನಡಿಗೆಯಲ್ಲಿ ಏನು Kedarnath ದರ್ಶನ ಮಾಡಿದಂಥ ಭಕ್ತಾದಿಗಳ ಮಾತು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ದತ್ತಾತ್ರೇಯ ಪಾಟೀಲ್, ಟಿವಿ ನೈನ್, ಕಲಬುರಗಿ.